ನಮ್ಮ ಟೋಟಲ್ ಕನ್ನಡ ಮೀಡಿಯಾ ವಾಹಿನಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ನಮ್ಮ ಒಂದು ಜನಪ್ರಿಯ ಕಾರ್ಯಕ್ರಮ ಈ ಪುಸ್ತಕ ಓದಿ. ಸಾಮಾನ್ಯವಾಗಿ ಈ ಕಾರ್ಯಕ್ರಮದಲ್ಲಿ ನಾವು ಯಾವುದಾದ್ರೂ ಮಹತ್ವದ ಪುಸ್ತಕವನ್ನು ನಾನು ಓದಿ ಆ ಪುಸ್ತಕದ ಬಗ್ಗೆ ನಿಮಗೆ ತಿಳಿಸಿಕೊಡುವಂಥ ಒಂದು ಪರಿಪಾಠ ಇತ್ತು. ಆದರೆ ಇವತ್ತು ಸ್ವಲ್ಪ ಒಂದು ಬದಲಾವಣೆಯನ್ನು ತಂದಿದ್ದೀವಿ. ಅದಕ್ಕೆ ಕಾರಣ ಏನಪ್ಪ ಅಂದರೆ, ಮೊದಲನೇದಾಗಿ ಆ ಪುಸ್ತಕವನ್ನು ನಾನಿನ್ನೂ ಓದ್ತಾ ಇದ್ದೀನಿ, ಪೂರ್ತಿಯಾಗಿ ಓದಿಲ್ಲ. ಪೂರ್ತಿಯಾಗಿ ಓದದೆ ಆ ಪುಸ್ತಕವನ್ನು ಓದಿ ಅಂತ ಹೇಳಿ ನಿಮಗೆ ಹೇಳೋದು ಅಪ್ರಾಮಾಣಿಕತೆ ಆಗುತ್ತೆ. ಅದಕ್ಕೋಸ್ಕರ ಆ ಪುಸ್ತಕವನ್ನೇ ಬರೆದಿರುವಂಥ ಲೇಖಕರನ್ನು ನಮ್ಮ ವಾಹಿನಿಗೆ ಕರೆಸಿದ್ದೀವಿ. ಅವರ ಜೊತೆಯಲ್ಲಿ ಈ ಪುಸ್ತಕದ ಬಗ್ಗೆ ಒಂದು ಸಂವಾದವನ್ನು ಮಾಡ್ತೀವಿ. ಇದು ಕೇವಲ ಸಂದರ್ಶನ ಅಲ್ಲ, ಸಂವಾದ. ಇಲ್ಲಿ ನಾನು ಕೂಡ ಮಾತಾಡ್ತೀನಿ, ಅವರು ಕೂಡ ಮಾತಾಡ್ತಾರೆ. ನಮ್ಮ ಅನುಮಾನ ಹಾಗೂ ಅನುಭವ ಇವೆರಡನ್ನೂ ನಿಮಗೆ ತಲುಪಿಸೋದು ನಮ್ಮ ಉದ್ದೇಶ. ಇನ್ನೂ ಒಂದು ಕಾರಣ ಏನಪ್ಪ, ಈ ಪುಸ್ತಕವನ್ನು ಈ ಪುಸ್ತಕ ಓದಿ ಸರಣಿಯಲ್ಲಿ ನಾನು ಮಾತ್ರ ವಿಶ್ಲೇಷಣೆ ಮಾಡೋದನ್ನು ಯಾಕೆ ಮಾಡಿಲ್ಲ ಅಂದರೆ, ಇದು ನಮ್ಮ ವಾಹಿನಿಗೆ ನೇರವಾಗಿ ಸಂಬಂಧಪಟ್ಟಿರುವಂಥ ಟೋಟಲ್ ಕನ್ನಡ ಪ್ರಕಾಶನ ಸಂಸ್ಥೆಯಿಂದ ಹೊರಗಡೆ ಬಂದಿರೋದ್ರಿಂದ ನಮ್ಮ ಡಂಗೂರವನ್ನು ನಾವೇ ಬಾರಿಸ್ಕೋಬಾರ್ದು. ಅದಕ್ಕೋಸ್ಕರ ಪುಸ್ತಕದ ಕರ್ತೃವನ್ನೇ ಇಲ್ಲಿ ಕರೆಸಿದ್ದೀವಿ. ಭಗೀರಥ ಅವರು ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ನಮಸ್ಕಾರ ಭಗೀರಥ ಅವ್ರಿಗೆ.
ಸರ್ ನಮಸ್ಕಾರ ಸರ್.
ಸರ್, ನಿಮ್ಮ ಅಮೀಬಾ ಪುಸ್ತಕ ಈಗ ತಾನೇ ಓದೋದಕ್ಕೆ ಆರಂಭ ಮಾಡಿದ್ದೀನಿ. ಪುಸ್ತಕ ಓದಿಸ್ಕೊಂಡು ಹೋಗ್ತಾ ಇದೆ. 350 ರೂಪಾಯಿಗಳ ಬೆಲೆ, ಸುಮಾರಾಗಿ 404 ಪುಟಗಳಿದೆ. ತುಂಬ ಸುಂದರವಾಗಿ ಪುಸ್ತಕವನ್ನು ಮುದ್ರಣ ಮಾಡಿದ್ದೀರಿ. ಹೊಸ ಒಂದು ವಿಚಾರವನ್ನು ತಗೊಂಡು ಪುಸ್ತಕವನ್ನು ಪ್ರೆಸೆಂಟ್ ಮಾಡಿದ್ದೀರಿ. ಕನ್ನಡದ ಒಂದು ಸಾರಸ್ವತ ಸಂದರ್ಭದಲ್ಲಿ ಇವತ್ತು ಆಗ್ತಾ ಇರುವಂಥ ಬೆಳವಣಿಗೆಗಳು ಸಾಹಿತ್ಯ ಕೃತಿಯಲ್ಲಿ ಬರಬೇಕು. ಬಂದ್ರೇ ಅದು ಮುಂದೆ ಬೇರೆ ರೂಪದಲ್ಲಿ ಜನಗಳ ಮುಂದೆ ಬರೋದಕ್ಕೆ ಸಾಧ್ಯ. ಆ ದೃಷ್ಟಿಯಿಂದ ನೀವು ಹೊಸದೊಂದು ಪ್ರಯತ್ನವನ್ನು ಮಾಡಿದ್ದೀರಿ. ಈ ಪುಸ್ತಕದ ಬಗ್ಗೆ ಈಗಾಗಲೇ ನೀವು ಸೋದರ ವಾಹಿನಿಯೊಂದರಲ್ಲಿ ಮಾತಾಡಿದ್ದೀರಿ. ನಿಮ್ಮ ಮೊದಲನೇ ಸಂದರ್ಶನ, ಅದನ್ನು ನಾನು ನೋಡಿದ್ದೀನಿ. ನಮ್ಮ ವೀಕ್ಷಕರಿಗೆ ಮತ್ತೆ ಮತ್ತೆ ಹೇಳಿದ್ದನ್ನೇ ಹೇಳಬಾರ್ದು. ಯಾವುದೋ ಒಂದು ವಾಹಿನಿಯಲ್ಲಿ ಬಂದಿದ್ದನ್ನೇ ನಾವು ಮತ್ತೆ ಉಣಬಡಿಸಿದ್ರೆ ಒಂದು ರೀತಿ ಹಳಸಲು ಅನಿಸುತ್ತೆ. ಅದಕ್ಕಾಗಿ ಅಲ್ಲಿ ಸಾಂದರ್ಭಿಕವಾಗಿ ಕೆಲವು ಮಾತುಗಳು ಬಂದಿರುತ್ತೆ, ಅದನ್ನು ಇಲ್ಲೂ ಬಳಸಲೇಬೇಕಾಗುತ್ತೆ. ಯಾಕೆಂದರೆ ಪುಸ್ತಕದ ಬಗ್ಗೆ ವಿಮರ್ಶೆ ಅಂದಾಗ ಎಷ್ಟು ಪತ್ರಿಕೆಗಳಲ್ಲಿ ವಿಮರ್ಶೆ ಬಂದ್ರೂ ಒಂದು ಸಿನಿಮಾ ಬಗ್ಗೆ ಅದದೇ ಮಾತುಗಳನ್ನು ಬರಿಬೇಕಾಗುತ್ತೆ. ಸ್ವಲ್ಪ ಬೇರೆ ಒಂದು ನೋಟವನ್ನು, ಒಳನೋಟವನ್ನು ತೋರಿಸ್ಬೋದು. ನಾವು ಸಾಧ್ಯವಾದಷ್ಟು ಇಲ್ಲಿ ಬೇರೊಂದು ನೋಟವನ್ನು ತೋರಿಸೋದಕ್ಕೆ ಪ್ರಯತ್ನ ಮಾಡೋಣ ಅಂತ ಹೇಳಿ ನಿಮ್ಮ ಜೊತೆ ಮಾತಿಗೆ ಆರಂಭ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ, ಈ ಪುಸ್ತಕ ನಿಮ್ಮ ಎಷ್ಟನೇ ಕೃತಿ?
ಮೊದಲನೇ ಕೃತಿ ಸರ್.
ಮೊದಲನೇ ಕೃತಿ.
ಹಾಂ ಸರ್.
ಮೊದಲನೇ ಕೃತಿಯ ಮೊದಲನೇ ಸಂದರ್ಶನ ಮುಗಿಸಿದ್ದೀರಾ, ಈಗ ಎರಡನೇ ಸಂದರ್ಶನಕ್ಕೆ ಬಂದಿದ್ದೀರಾ.
ನಿಜ ಸರ್.
ನೀವು ಕನ್ನಡ MA ಮಾಡಿದ್ದೀರಿ.
ಹೌದು ಸರ್.
ಆ ಒಂದು ಕನ್ನಡ MA ಮಾಡಿದ್ರಿಂದಾಗಿ ನಿಮಗೆ ಸಾಹಿತ್ಯದಲ್ಲಿ ಆಸಕ್ತಿ ಬಂತ, ಅಥವಾ ಸಾಹಿತ್ಯದಲ್ಲಿ ಮೊದಲೇ ಆಸಕ್ತಿ ಬಂದು ನೀವು ಕನ್ನಡ MA ಮಾಡಿದ್ರ? ಈ ಎರಡೂ ವಿಚಾರಗಳು ನೀವು ಪುಸ್ತಕ ಬರೆಯೋದಕ್ಕೆ ಹೇಗೆ ಪ್ರೇರೇಪಣೆ ಆಯಿತು?
Sir, actually Kannada MA ಬಂದು ಟು ಬಿ ಫ್ರ್ಯಾಂಕ್ ಏನಂದರೆ ಸಿನಿಮಾಗೆ ಬರಬೇಕಿತ್ತು. ಸೊ ಜೊತೆಗೆ ನನಗೆ ನಾನು ಓದಬೇಕಾದ್ರೆ, ನಾನು ಕನ್ನಡ ಪುಸ್ತಕಗಳು ಓದಬೇಕಾದ್ರೆ ನನ್ನ ಮಾಮೂಲಿ ವಿಜ್ಞಾನ ಆಗಲಿ, ನಾವೇನು ತೊಗೊಂಡಿದ್ವಿ ಓದಬೇಕಾದ್ರೆ ಕಾಲೇಜಲ್ಲಾಗಲಿ, ಅದನ್ನು ಓದಬೇಕಾದ್ರೆ ನನಗೆ ಸ್ಟೋರಿ ಥರ ಫಾರ್ಮ್ ಆಗ್ತಿತ್ತು.
ಹ್ಞೂ
ನಾನು ಬರೆದಿರೋ ಸ್ವಲ್ಪ ಓನ್ ಆನ್ಸರ್ ಇರ್ತಿತ್ತು ಎಕ್ಸಾಮ್ ಪೇಪರ್ಸಲ್ಲಿ. ನನಗೆ ಈಗಲೂ ನೆನಪಿದೆ, ಒಬ್ಬರು ಇನ್ವಿಜಿಲೇಟರ್ ನನ್ನ ಹಿಂದೆ ಬಂದು ಒಂದ್ಸಲ ನೋಡಿದಾಗ ನಾನು ಬರೀಬೇಕಾದ್ರೆ ಒಂದು ಫ್ಯೂ ಸೆಕೆಂಡ್ಸ್ ಅಬ್ಸರ್ವ್ ಮಾಡಿ ಓನ್ ಆನ್ಸರಾ ಅಂತಂದರು.
ಹಾಂ ಹಾಂ ಹಾಂ
ನಾನು ಕರೆಸ್ಪಾಂಡೆಂಟಾಗಿ ಬರಿಬೇಕಾದ್ರೆ ನನಗೆ ಬರೆಯೋಕ್ಕೆ ಬರ್ತಿದ್ದೆ ಹಾಗೆ.
ಹ್ಞೂ
ಬಟ್ಟು ಇನ್ನೂ ಏನು ಹೇಳ್ಬೇಕಂದ್ರೆ, ನಾನು ಎಕ್ಸಾಮ್ಗೆ ಹೋಗೋಕ್ಕಿಂತ ಒಂದು ವಾರ 10 ದಿನ ಮುಂಚೆ ಓದಿ ಬರಿತಾ ಇದ್ದಿದ್ದು. ಸೊ ಆಗ ನಂಗೆ ಸ್ಟೋರಿ ಫಾರ್ಮ್ ಆಗ್ತಿತ್ತು, ಅದನ್ನು ನಾನು ಓನ್ ಆನ್ಸರ್ ಮಾಡ್ಕೊಂಡು ಬರಿತಾ ಇದ್ದೆ.
ಹ್ಞೂ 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 ಹ್ಞೂ
ಬಟ್ ಇದು ಬರೆಯೋ ಉದ್ದೇಶ ಏನಂತಂದರೆ, ಇದು ಆ್ಯಕ್ಚುಲಿ ಒಂದು ವೆಬ್ ಸೀರೀಸ್ಗೆ ಅಂತ ಬರೆದಿದ್ದ ಕತೆ ಸರ್.
ಹ್ಞೂ ಹ್ಞೂ
ಸೊ ಅದಕ್ಕೆ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ OTT ಪ್ಲ್ಯಾಟ್ಫಾರ್ಮ್ಗೆ. ಸೊ ಇದನ್ನು ಫಸ್ಟು ಪುಸ್ತಕವಾಗಿ ಬರಲಿ ಆಚೆ ಕಡೆ ಅಂತ ಹೇಳಿದ್ರು.
ಹಾಂ ಹಾಂ ಹಾಂ
ಸರಿ ಆಯಿತು ಅಂತ ಹೇಳಿ ನಾನು ಅವ್ರಿಗೆ ಮಾತು ಕೊಟ್ಟೆ, ಆರಾಮಾಗಿ ಒಂದು ವಾರದಲ್ಲಿ ಕೊಟ್ಬಿಡ್ತೀನಿ ಪುಸ್ತಕ, ಯಾಕೆ ತಲೆ ಕೆಡಿಸ್ಕೋತೀರಾ ಅಂತ. ಸೊ ಬರೆಯೋಕ್ಕೆ ಪೆನ್ ಇಟ್ಟೆ ಸರ್.
ಹ್ಞೂ ಹ್ಞೂ ಹ್ಞೂ
ಒಂದು 12ರಿಂದ 13 ಪೇಜ್ ಬರೆಯೋದಕ್ಕೆ ಒಂದು ತಿಂಗಳಾಯ್ತು ಸರ್.
ಹ್ಞೂ
ಆಗ ನನ್ನ ಕೈನ ಒಂದಷ್ಟು ಜನ ಬರಹಗಾರರು ಹಿಡಿದುಬಿಟ್ರು ಸರ್.
ಹ್ಞೂ
ಅದ್ರಲ್ಲಿ ಭೈರಪ್ಪ ಅವರು ಇದ್ದಾರೆ, ರವಿ ಬೆಳಗೆರೆಯವರು ಇದ್ದಾರೆ, ತಾರಾಸು ಇದ್ದಾರೆ, ಎಲ್ಲರೂ ಹಿಡಿದುಬಿಟ್ರು. ಕಾರಣ ಏನಂದರೆ ಫಾರ್ಮ್ ಮಾಡೋಕ್ಕಾಗ್ತಿರಲಿಲ್ಲ ಸರ್, 4 4 ಲೈನ್ಸ್ ಫಾರ್ಮ್ ಮಾಡೋಕ್ಕಾಗ್ತಿರಲಿಲ್ಲ. ಆಗ ನಾನು ಅವ್ರಿಗೆ ಹೇಳಿದ್ದೇನಂತಂದರೆ, ಇಲ್ಲ ಇದು ತುಂಬ ಕಷ್ಟ ಆಗುತ್ತೆ ನನಗೆ, ನಾನು ಕತೆ ಹೇಳ್ತೀನಿ ಬೇರೆಯವ್ರ ಹತ್ರ ಬರ್ಸಿ, ಇಲ್ಲ ಇಲ್ಲ ನೀವೇ ಬರೀಬೇಕು ಅಂದಾಗ, ಇಲ್ಲ ನಾನು ಬರೀಬೇಕಾದ್ರೆ ಟೈಮ್ ಆಗುತ್ತೆ, because parallel stories open ಆಗ್ತಾಯಿದೆ.
ಹ್ಞೂ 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 ಹ್ಞೂ
ನಂಗೆಲ್ಲೋ ಒಂದು ಕಡೆ ಭಯ ಏನಂದರೆ, ಇದು ಹೆಂಗೂ ಪಬ್ಲಿಷ್ ಆಗೇ ಆಗುತ್ತೆ, ನನ್ನ ಹೆಸರಿರುತ್ತೆ ಅದರಲ್ಲಿ, ಅಟ್ಲೀಸ್ಟ್ ಅದು ಓದೋನಿಗೆ ನನ್ನ ಕೆಲಸ ಕರೆಕ್ಟಾಗಿರಬೇಕು ಅಂಥೇಳಿ ಬುಕ್ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
9ರಿಂದ 10 ತಿಂಗಳು ರಿಸರ್ಚ್ಗೆ ಹೋಗಿತ್ತು ಸರ್ ಬುಕ್ ಬರೆಯೋದಕ್ಕೆ. ಅದಕ್ಕಿಂತ ಜಾಸ್ತಿ I think 11ರಿಂದ 12 ತಿಂಗಳು ತೊಗೊಂಡಿದೆ ಸರ್.
ಹ್ಞೂ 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 ಹ್ಞೂ
ಸೊ ಅದು ಪುಸ್ತಕವಾಗಿ ಆಚೆ ಬಂತು. ಇದ್ರಲ್ಲಿ ತುಂಬ ಇನ್ಫ್ಲೂಯೆನ್ಸ್ ಇದೆ ಸರ್ ರೈಟಿಂಗಲ್ಲಿ. ನಾನು ನನ್ನದೇ ಅಂತಿಲ್ಲ, ಸೊ ನಾನು ಓದಿದ ಲೇಖಕರು, ಘಟಾನುಘಟಿ ಲೇಖಕಗಳು ಎಲ್ಲರದ್ದು ಇನ್ಫ್ಲೂಯೆನ್ಸ್ ಇದೆ, ಖಂಡಿತ ಇದೆ, ನಾನು ಒಪ್ಕೋತೀನಿ ಅದನ್ನು.
ಹಾಂ ಹಾಂ ಹ್ಞೂ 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 ನೀವು ಈ ಕಾದಂಬರಿಗಾಗಿ ಸಾಕಷ್ಟು ರಿಸರ್ಚ್ ಮಾಡಿದೆ ಅಂತ ಹೇಳಿದ್ರಿ, ಏನೆಲ್ಲ ಶ್ರಮ ಹಾಕಿದ್ದೀರಿ ಇದಕ್ಕೆ?
ಸರ್, ಇದು ಆ್ಯಕ್ಚುಲಿ ರೀಸೆಂಟಾಗಿ ನಡೆದಿರೋ ಒಂದು ಬಿಟ್ಕಾಯಿನ್ ಸ್ಕ್ಯಾಮ್ ಮೇಲೆ ಬರೆದಿರೋ ಪುಸ್ತಕ ಸರ್.
ಹೌದು, ಇವತ್ತು ಈ ಒಂದು ಪುಸ್ತಕನ ನಾವು ವಿಶ್ಲೇಷಣೆ ಮಾಡೋದಕ್ಕೆ ಕೂತಿದ್ದೀವಲ್ಲ, ಇವತ್ತು ಸಹ ಒಂದು ಬಂಧನ ಆಗಿದೆ.
ಖಂಡಿತ ಸರ್,
ಆ ಬಿಟ್ಕಾಯಿನ್ ಹಗರಣದಲ್ಲಿರುವಂಥ ಒಂದು ಪಾನ್, ನೀವು ಹಿಂದಿನ ಒಂದು ವಾಹಿನಿಯಲ್ಲಿ ಹೇಳಿದ್ದೀರಿ, ಅದೊಂದು ಪಾನ್ ಅಷ್ಟೇ, ಅವನೊಬ್ಬ ಮುಖ್ಯ ಕಿಂಗ್ ಪಿನ್ ಅಲ್ಲ, ಅದು ಒಂದು ಪಾನ್ ಅಂತ ಹೇಳಿದ್ದೀರಿ.
ಖಂಡಿತ ಸರ್.
ಆ ಪಾನ್ನ ಇವತ್ತು SITನವರು ಅರೆಸ್ಟ್ ಮಾಡಿದ್ದಾರೆ.
ಅಂದರೆ ಒಂದು ಸರಿ ಪುಸ್ತಕ ನೀವು ಓದೋಕ್ಕೆ ಶುರು ಮಾಡಿದಾಗ ನಾನು ಬಿಗಿನಿಂಗ್ ಒಂದು ಮೆನ್ಷನ್ ಮಾಡ್ತೀನಿ.
ಹ್ಞೂ
ಎಕ್ಸಾಂಪಲ್, ಇದು ಸ್ವಲ್ಪ ಚೂರು ಆ ಕಡೆ ಹೋಗಿ ಈ ಕಡೆ ಬಂದು ಎಕ್ಸಾಂಪಲ್ ಅಲ್ಲಿ ಕನೆಕ್ಟ್ ಮಾಡ್ತೀನಿ ಅಂದ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ ಏನು ಸಮಸ್ಯೆ ಅಂತಂದರೆ, ಯಾವ್ದಾದ್ರು ಒಂದು ದೊಡ್ಡ ಎಕ್ಸಾಂಪಲ್ ಸರ್, ನಾವೆಲ್ಲ ಈಗ TV9ನಲ್ಲಿ ಯಾರೇ ಆನ್ ಮಾಡಿದ್ರು, ನಮ್ಮ ಅಮ್ಮನಿಂದ ಹಿಡಿದು ನಮ್ಮ ಅಣ್ಣ, ನಮ್ಮ ಅಜ್ಜಿ ಕೂಡ ಪೆನ್ ಡ್ರೈವ್ ಪೆನ್ ಡ್ರೈವ್ ಅಂತ ಯೂಸ್ ಮಾಡ್ತಾರೆ. ಈಗ ಸಿಸ್ಟಮ್ ಯೂಸ್ ಮಾಡ್ತಾರೆ, ಯಾರೋ ಪೆನ್ ಡ್ರೈವ್ ಯೂಸೇ ಮಾಡ್ತಾ ಇಲ್ಲ.
ಹ್ಞೂ
ಎಲ್ಲ ಬಿಟ್ಬಿಟ್ವಿ ನಾವೆಲ್ಲ, ಕ್ಲೌಡ್ಗೆ ಹೋಗ್ಬಿಟ್ವಿ, ಹಾರ್ಡ್ ಡಿಸ್ಕ್ ಹೋಗಿದ್ದೀವಿ, ಇನ್ಬಿಲ್ಟ್ ಮೆಮೊರಿಗೆ ಹೋಗ್ತಾ ಇದ್ದೀವಿ.
ಹಾಂ ಹಾಂ ಹೌದು.
ಆ ಪೆನ್ ಡ್ರೈವ್ ಮತ್ತೆ ಚಲಾವಣೆಗೆ ಬಂದ್ಬಿಡ್ತು. ಇಲ್ಲಿ ಸಮಸ್ಯೆ ಏನಾಗುತ್ತೆ ಅಂದರೆ ಸರ್, ನಾನು ಫ್ಯಾಕ್ಟ್ ಹೇಳ್ತೀನಿ ನಿಮಗೆ.
ಹಾಂ
ಈ ಕಮೆಂಟ್ ಮಾಡ್ತಾರೆ, ಮತ್ತು ಈಗ ಆ್ಯಕ್ಚುಲಿ ಇನ್ನೊಂದು ಕರ್ಮ ಏನಂದರೆ, ಜಸ್ಟ್ ಕನ್ನಡ ಅಂದ್ಬಿಟ್ಟು ಎಲ್ಲರೂ ಮೊಬೈಲಲ್ಲೂ ಬಂದು ಎಲ್ಲರೂ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ.
ಹ್ಞೂ
ತಪ್ಪಲ್ಲ ಸರ್, ಖಂಡಿತ ತಪ್ಪಲ್ಲ. ಅವ್ರವ್ರ ಅಭಿಪ್ರಾಯ ಅವ್ರು ವ್ಯಕ್ತಪಡಿಸ್ಬೋದು.
ಹೌದೌದು.
ಆದರೆ ವ್ಯಕ್ತಿ ಮುಖ ನೋಡಿ, ಆ ಇನ್ಸಿಡೆಂಟ್ನ ನೋಡಿ ಇಮ್ಮಿಡಿಯೇಟ್ ರಿಯಾಕ್ಟ್ ಆಗೋದಲ್ಲ. ಒಂದು ಕೇಸ್ ಅಂತ ಯಾವಾಗಲಾದ್ರು ಬಂದಾಗ ಅದು ಪರಿಪೂರ್ಣವಾದ ಒಂದು ಟೈಮ್ ತೊಗೊಳುತ್ತೆ, ಅದು ಎನ್ಕ್ವೈರಿ ಆಗಬೇಕು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ನಾವು ಸುಮ್ಮನೆ ಏನೋ ಮಾತಾಡೋದಲ್ಲ. ಹಂಗೆ ನೋಡಿದ್ರೆ ನನ್ನ ಮುಖ ನೋಡಿ ನೀವು ಮೊಳ ಹಾಕ್ತೀರಾ ಅಂತಂದರೆ, ನಾನು ಒಂದೇ ಒಂದು ಮಾತು ಕೇಳ್ತೀನಿ, ಬ್ರಿಟಿಷರು ತುಂಬ ಅಂದವಾಗಿದ್ದರು, ಯಾಕೆ ನಿಮ್ಮನ್ನು ಹಂಗಲ್ಲ ಹೀನಾಯವಾಗೆಲ್ಲ ಆಳಿದಾರೆ?
ಹ್ಞೂ ಹ್ಞೂ
ನನ್ನನ್ನು ಕೂಡ ಹೀನಾಯವಾಗಿ ನಮ್ಮನ್ನು ನಡೆಸ್ಕೊಂಡ್ರು ಬ್ರಿಟಿಷರು.
ಹ್ಞೂ
ತುಂಬ ಸುಂದರವಾಗಿದ್ದಾರಲ್ಲ ಸರ್ ಅವರು, ಬಟ್ ನಮ್ಮನ್ನ ಹೀನಾಯವಾಗಿ ಆಳಿದಾರಲ್ಲ ಅವರು, ಯಾಕೆ ಹಂಗೆ ಮಾಡಿದ್ರು?
ಹೌದು ಹೌದು. <laughs> ಹ್ಞೂ ಹ್ಞೂ ಹ್ಞೂ
ನಮ್ಮ ಮುಖ ನೋಡಿ ಮೊಳ ಹಾಕಿದ್ರಲ್ಲ ಸರ್. ಅದಕ್ಕೆ ಅದರದ್ದೇ ಆದ ಒಂದು ಟೈಮ್ ಬೇಕು. ಮತ್ತೇನಂದರೆ ಅಭಿಪ್ರಾಯಗಳು ವ್ಯಕ್ತಪಡಿಸಿದಾಗ ಸೊ ಅದನ್ನು ಇಟ್ಕೊಂಡು, ಆಮೇಲೆ ನಿಮಗೂ ಗೊತ್ತು, ಬೆಳಗ್ಗೆ ಎದ್ದ ತಕ್ಷಣ ಒಂದು ಕಾಫಿ ರೌಂಡ್, ಒಂದು ಪಾರ್ಕಿಂದ ಹಿಡಿದು ಇವಾಗೆಲ್ಲ ಅದೇ ಡಿಸ್ಕಷನ್ನು.
ಹ್ಞೂ
ಇನ್ನು 15 ಡೇಸ್ ಆದಮೇಲೆ ಏನಾಗುತ್ತೆ ನೋಡಿ. ಸೊ ನನ್ನ ಪರ್ಸ್ಪೆಕ್ಟಿವಲ್ಲಿ ನನ್ನ ಬುಕ್ಕಲ್ಲಿ ಅದನ್ನು ಕನೆಕ್ಟ್ ಮಾಡಿರ್ತೀನಿ. ಸೊ ನನಗೆ ಅನ್ಸುತ್ತೆ, ಸುಮ್ಮನೆ ಇದು ಒಂದು ವೇಗ ಹೇಳ್ತೀನಿ ನಿಮಗೆ, ನಮಗೆಲ್ಲ ಪೆನ್ ಡ್ರೈವ್ ತೋರಿಸ್ತಿದ್ದಾರೆ, ಪೆನ್ ಡ್ರೈವಿಂದ ಎಲೆಕ್ಷನ್ ಇದೆ, ಅದನ್ನು ಮರಿಬೇಡಿ, ಏನೇನೋ ಆಗ್ಬಿಡ್ಬೋದು.
ಹ್ಞೂ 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 ಹಾಂ
ಸ್ವಲ್ಪ ಅದ್ರ ಬಗ್ಗೆ ಯೋಚನೆ ಮಾಡಿ. ಅದನ್ನೇನೋ ಮುಚ್ಚಾಕೋದಕ್ಕೆ ಇದು ನಿಮಗೆ ಕೈ ಕೊಟ್ಟಿರ್ತಾರೆ, ಆಟ ಆಡ್ಕೊಂಡಿರಿ ನೀವು ಅಂತ.
ಹಾಂ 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 ಹ್ಞೂ
ನಾವು ಆ ಮೂರ್ಖರಾಗಬಾರ್ದು. ಈ ಪುಸ್ತಕ ಅಷ್ಟೇ ಸರ್. ಸೊ ನೀವೇನು ಬಿಟ್ಕಾಯಿನ್ ಸ್ಕ್ಯಾಮ್ ಎಲ್ಲ ನೋಡಿದ್ರೆ, ಈ ಪುಸ್ತಕ ಹೋದರೆ ನಿಮ್ಗೆ ಖಂಡಿತ ಅರ್ಥ ಆಗುತ್ತೆ.
ಹ್ಞೂ
ಅದ್ರ ಮುಂದೆ ಬಂದು ಒಂದು ಹೆಸರು, ಒಬ್ಬ ವ್ಯಕ್ತಿ, ಇವನು ಇಟ್ಕೊಂಡು ನಿಮಗೆ ಪಾನ್ ಥರ ಆಟ ಆಡಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ ಹಾಂ
ಅದರಿಂದ the biggest scam ಇದೆ. ನನಗೂ ನಿಜವಾಗ್ಲೂ ಗೊತ್ತಿರಲ್ಲ, ಹತ್ರ ಹೋದಾಗಲೇ ಸರ್ ಗೊತ್ತಾಗಿದ್ದು. ಅದು ನಮ್ಮಲ್ಲಿ ಇತ್ತೀಚೆಗೆ ಏನಂದರೆ, ಸೋಷಿಯಲ್ ಮೀಡಿಯಾ ನಿಮ್ಮ ಕೈಲಿರೋದ್ರಿಂದ ನಿಮ್ಗೊಂದು ಆಟ ಸಾಮಾನು ಕೊಟ್ಬಿಡ್ತಾರೆ ಸರ್.
ಹ್ಞೂ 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 ಹ್ಞೂ
ಮಕ್ಳಿಗೆ ಹಂಗೆ ಅಲ್ವಾ ಸರ್, ಕೈಗೊಂದು ಆಟ ಕೊಟ್ಬಿಟ್ಟು ಹಿಂದೆ ಬಾಂಬ್ ಹಾಕಿದ್ರು ಹಿಂಗೆ ನೋಡ್ಬಿಟ್ಟು ಹಿಂಗೆ ತಿರ್ಕೊಳ್ತವೆ.
ಹೌದು.
ಸೊ ಅದು ತುಂಬ ದೂರ ಇರ್ತಾರೆ.
ಹಾಂ
ಸೊ ಆ ರೀತಿ ಆಗ್ಬಿಟ್ಟಿದೆ. ನಮ್ಮ ಕೈಗೆ ಒಂದು ಆಟ ಸಾಮಾನು ಕೊಡ್ತಾರೆ, ಆಟ ಆಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಸೊ ಇದು ಕೂಡ ಅಷ್ಟೇ ಸರ್. ಈಗಲೂ ಕೂಡ ಹೇಳ್ತೀನಿ, ಅದು ನಿನ್ನೆ ಬಂದು ಆ ಪೆನ್ ಡ್ರೈವ್ ತುಂಬ ಹೋರಾಟದಲ್ಲಿ ಮಾತುಕತೆಯಲ್ಲಿ ಇರೋದ್ರಿಂದ ಇವ್ರ ಕೇಸ್ ಸ್ವಲ್ಪ ಡೌನ್ ಆಗ್ತಿದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇವ್ರನ್ನ ಫಾರ್ಮ್ ತಗೋ, ನನಗೆ ಅದು ಅನ್ನಿಸ್ತು, ಟು ಬಿ ಫ್ರ್ಯಾಂಕ್, ಅಂದರೆ ಓಪನ್ ಆಗಿ ಹೇಳ್ಬೇಕಂದ್ರೆ, ಎಲ್ಲೋ ಆ ಕೇಸ್ನ ಸ್ವಲ್ಪ ಡೌನ್ ಮಾಡೋದಕ್ಕೆ ಇವ್ರನ್ನ ಕರ್ಕೊಂಬಂದ್ಬಿಟ್ರೆ ಇದ್ದಕ್ಕಿದ್ದಂಗೆ ಹೊರಗಡೆ ಅನ್ನಿಸ್ತು.
ಹ್ಞೂ
ಸೊ ಮೇ ಬಿ ಏನು ಬೇಕಾದ್ರೂ ಇರ್ಬೋದು ಸರ್.
ಹಾಂ
ಬಟ್ ಜನಕ್ಕೆ ನಾನು ಏನು ಹೇಳ್ತೀನಿ ಅಂದರೆ, ಇವಾಗ ಏನು ನೀವೆಲ್ಲ ನೋಡ್ತಾ ಇದ್ದೀರಲ್ಲ, ಈ ಕೇಸ್ನ ನೀವು ತುಂಬ ಡೀಟೇಲಾಗಿ ಒಂದ್ಸಲಿ ಓದಿ, ಎವ್ರಿ ಡೇ ಪೇಪರ್ ಓದಿ ನೋಡಿ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಒಂದು ನನ್ನ ಪ್ರಕಾರ ಇದು ಸಾಲ್ವ್ ಆಗೋದಕ್ಕೆ ಒಂದು ವರ್ಷ ಅಥವಾ ಒಂದೂವರೆ ವರ್ಷ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಗ ನಿಮ್ಮ ಪರ್ಸ್ಪೆಕ್ಟಿವ್ ಚೇಂಜ್ ಆಗುತ್ತೆ. ನನಗಾಗಿದೆ, ನಾನು ಅದನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ತಿಳ್ಕೊಳ್ಳಿ, ಒಂದು ಕೇಸ್ನ ಸಂಪೂರ್ಣವಾಗಿ ತಿಳ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಮುಖ ನೋಡಿ ಅಭಿಪ್ರಾಯ ವ್ಯಕ್ತಪಡಿಸ್ಬಿಡೋದು ಮತ್ತೊಂದು, ಅದರಿಂದ ಏನೂ ಪ್ರಯೋಜನ ಇಲ್ಲ ಸರ್.
ಹ್ಞೂ ಹೌದು.
ಅದನ್ನು ನಮ್ಮ ದೊಡ್ಡ ದೊಡ್ಡವ್ರು ಯಾರೂ ಅದನ್ನು ಮಾಡಲಿಲ್ಲ ಸರ್.
ಹ್ಞೂ ಹ್ಞೂ
ನಿಮ್ಗೆ ಆ್ಯಕ್ಚುಲಿ ಚಾರ್ಲಿ ಚಾಪ್ಲಿನ್ ಅವ್ರ ಸಿನಿಮಾ ಎಲ್ಲರೂ ಫನ್ ಆ್ಯಂಗಲಲ್ಲಿ ನೋಡ್ತಾರೆ ಸರ್.
ಹ್ಞೂ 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 ಹೌದು ಹೌದು.
ಅವ್ರು ವರ್ಲ್ಡ್ ವಾರ್ ಬಗ್ಗೆ ಮಾತಾಡ್ತಿದ್ದಾರೆ ಸರ್ ಬ್ಯಾಕ್ಗ್ರೌಂಡಲ್ಲಿ. ಸೊ ತುಂಬ ನೀವು ಭೈರಪ್ಪ ಸರ್ ಮೆನ್ಷನ್ ಮಾಡಿದ್ರಿ.
ಹ್ಞೂ
ಭೈರಪ್ಪ ಸರ್ ಬುಕ್ಕಲ್ಲೆಲ್ಲ ನಿಮಗೆ ಪ್ಯಾರಲಲ್ ಲೈನಲ್ಲಿ ಅವರು ಸಂಪ್ರದಾಯಗಳ ಬಗ್ಗೆ ಮಾತಾಡಿರ್ತಾರೆ, ಹೋರಾಟಗಳ ಬಗ್ಗೆ ಮಾತಾಡಿದ್ದಾರೆ, ಪದ್ಧತಿಗಳನ್ನ ಧಿಕ್ಕಾರ ಎತ್ತಿರ್ತಾರೆ.
ಹ್ಞೂ ಹೌದು ಹೌದು.
ಈಗ ಮೊನ್ನೆ ಬಂದಿದ್ದ ಕಾಂತಾರದಲ್ಲೂ ಕೂಡ ನಿಮಗೆ ಒಂದು ಪದ್ಧತಿ ಬಗ್ಗೆ ಧಿಕ್ಕಾರ ಎತ್ತಿದ್ದಾರೆ.
ಹ್ಞೂ ಹ್ಞೂ
ಅದನ್ನು ಭೈರಪ್ಪ ಸರ್ ಅವಾಗಲಿಂದನೂ ಮಾಡ್ಕೊಂಡ್ಬರ್ತಿದ್ದಾರೆ.
ಸೊ ಆಯಾ ಕಾಲಮಾನಕ್ಕೆ ಆರ್ಟಿಸ್ಟ್ ಆದವರು ಎವ್ರಿ, ಅಂದರೆ ಯಾರ್ಯಾರು, ಈಗ ನೀವು ಕೂಡ ಆರ್ಟಿಸ್ಟೇ ಸರ್, ನೀವು ಒಂದು ಯೂಟ್ಯೂಬ್ ವಾಹಿನಿಯಲ್ಲಿ ನಿಮ್ಮದೇ ಆದ ಸೇವೆ ಮಾಡ್ತಾ ಇದ್ದೀರಾ, ನೀವು ಆರ್ಟಿಸ್ಟು, ನೀವು ವ್ಯಕ್ತಪಡಿಸ್ತೀರಾ ನಿಮ್ಮ ನಿಮ್ಮ ಅಂದರೆ ಸುತ್ತಮುತ್ತ ನಡೆಯೋ ಒಂದು ಇನ್ಸಿಡೆಂಟ್ಗೆ ನೀವು ವ್ಯಕ್ತಪಡಿಸ್ತೀರಾ ಅಭಿಪ್ರಾಯನ.
ಹ್ಞೂ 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 ಹೌದು.
ಸೊ ಆ ಫಾರ್ಮ್ ಇಂಪಾರ್ಟೆಂಟ್, ಅದಕ್ಕೊಂದು ಸ್ವಲ್ಪ ರಿಸರ್ಚು ತಿಳ್ಕೊಂಡು ಮಾತಾಡಿದ್ರೆ ತುಂಬ ಚೆನ್ನಾಗಿದೆ ಸರ್ ಅಷ್ಟೇ.
ನೀವು ಈ ಪುಸ್ತಕವನ್ನು ಬರೆಯುವಾಗ ಇದು ಇಷ್ಟೇ ಗಾತ್ರದ್ದಾಗತ್ತೆ ಅಂತ ನಿಮಗೆ ಅನಿಸಿತ್ತಾ?
ನಿಜವಾಗ್ಲೂ ಇಲ್ಲ ಸರ್.
ಹಾಂ
ಆ್ಯಕ್ಚುಲಿ ನೀವು ಪುಸ್ತಕ ಪೂರ್ತಿ ಓದಿದ್ಮೇಲೆ ಪಾರ್ಟ್ 2 ಇದೆ ಸರ್.
ಹಾಂ ಹಾಂ ಹಾಂ
ಹಾಂ, because ಇದ್ರಲ್ಲಿ ನಾನು ಕವರ್ ಮಾಡೋಕ್ಕಾಗಿದ್ದು 5 ಎಪಿಸೋಡು, ಇನ್ನೂ ನನ್ನ ಹತ್ರ 4 ಎಪಿಸೋಡ್ ಹಾಗೆ ಬ್ಯಾಲೆನ್ಸ್ ಇದೆ.
ಹಾಂ ಹಾಂ ಸರಿ ಸರಿ.
ಸೊ ಇದಾದಮೇಲೆ ಇನ್ನೊಂದೊಂದು ಯೋಜನೆ ಇದೆ, ನಾನು ಕೊನೇಲಿ ಹೇಳೋಣ ಅಂದ್ಕೊಂಡೆ, ಮುಂದೆನೇ ಹೇಳ್ಬಿಡ್ತೀನಿ.
ಹ್ಞೂ ಹ್ಞೂ
ಸೊ ಈಗ ನಾನು ಒಂದು ಬೇರೆ ಸಿನಿಮಾ ಕೂಡ ವರ್ಕ್ ಮಾಡ್ತಾಯಿದ್ದೀನಿ ಸರ್, ಶಿವಣ್ಣವ್ರದ್ದು ಒಂದು ಸಿನಿಮಾ ರೈಟಿಂಗ್ ಮಾಡ್ತಾಯಿದ್ದೀನಿ, because ನಾನು ಹೊಟ್ಟೆಪಾಡು ನಡಿಬೇಕು.
ಹೌದು.
ಸೊ ಏನೋ ಟೋಟಲ್ ಕನ್ನಡದವರು ಮೊದಲನೇ ಬುಕ್ ನನಗೆ ಸಪೋರ್ಟ್ ಕೊಟ್ಟಿದ್ದಾರೆ, ಮತ್ತೆ ಇನ್ನೊಂದ್ಸಲ ಸಪೋರ್ಟ್ ಕೊಡಿ ಅಂತ ಕೇಳಿದ್ರೆ ತುಂಬ ತಪ್ಪಾಗ್ಬಿಡುತ್ತೆ, ಅದು ಸ್ವಾರ್ಥ ಆಗ್ಬಿಡುತ್ತೆ ಸರ್.
ಹ್ಞೂ
ಸೊ ಅದು ಸ್ವಲ್ಪ ಇದಕ್ಕೆ ಗ್ಯಾಪ್ ಕೊಟ್ಟಿದ್ದೀನಿ ಸರ್, ಯಾಕಂದರೆ ಅದು ಹತ್ತತ್ರ 400 ಪೇಜ್ ಬರುತ್ತೆ ಅನ್ಕೋತೀನಿ ಇದು ಬರೆದ್ಮೇಲೆ. ಸೊ ಇದು ಕತೆ ಇನ್ನೂ ಮುಂದುವರೆದ ಭಾಗ ಇದೆ ಸರ್.
ಹ್ಞೂ ಹ್ಞೂ
ಸೊ ಅದಕ್ಕೆ ಮುಂಚೆ ಏನಂತಂದರೆ I think November ಡಿಸೆಂಬರಲ್ಲಿ ಯುವನಡದಿರ ಕಂಠೀರವ ಅಂತ ಒಂದು ಹಿಸ್ಟಾರಿಕಲ್ ಸಿನಿಮಾ ಅನೌನ್ಸ್ ಆಗಿತ್ತು ಸರ್, Raj Kumar ಅವ್ರ ಮೊಮ್ಮಗನ ಮೊದಲನೇ ಸಿನಿಮಾ.
ಹ್ಞೂ ಹ್ಞೂ ಹೌದು ಹೌದು, ಅನೌನ್ಸ್ ಆಗಿ ನಿಂತೋಯ್ತು.
ಅದು ನಾನೇ ಸರ್ ಕತೆ ಚಿತ್ರಕತೆ ಬರೆದಿರೋದು.
ಹಾಂ ಹಾಂ ಹಾಂ
ಸೊ ಆ ಕತೆ ಚಿತ್ರಕತೆ ಬಂದು ಅದು ಒಂದು ರಿಸರ್ಚ್ ಟೈಮ್ ಆಗಿದೆ ಸರ್, ಮತ್ತು ತುಂಬ ಚೆನ್ನಾಗಿ ಬಂದಿದೆ ಅದು. ಸೊ ಅದನ್ನು ಅಪ್ಪು ಸರ್ ಡೆಡಿಕೇಟ್ ಮಾಡಿ ಕಾದಂಬರಿಯಾಗಿ ರಿಲೀಸ್ ಮಾಡೋ ಪ್ಲ್ಯಾನ್ ಇದೆ ಸರ್, ನವಂಬರ್ ಅಥವಾ ಡಿಸೆಂಬರಲ್ಲಿ ಸರ್.
ಹ್ಞೂ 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 ಹಾಂ,
ಹಾಂ, ಒಂದು ಅಡಿಷ್ನಲ್ ಸರ್, ಅದನ್ನು ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಪಬ್ಲಿಷ್ ಮಾಡ್ತೀವಿ ಸರ್.
ಪಬ್ಲಿಷ್ ಮಾಡ್ತೀರಾ?
ಕಾರಣ ಏನಂತಂದರೆ ತುಂಬ ರೋಸ್ ಹೋಗ್ಬಿಟ್ಟಿದ್ದೀವಿ ಸರ್, ಓಪನ್ನಾಗಿ ಹೇಳ್ತೀನಿ.
ಹ್ಞೂ
ಕನ್ನಡ ಖಂಡಿತ ಪ್ರೇಮ ಇದೆ ಸರ್, ನಾನು ಕನ್ಸ್ಕೊಂಡಿದ್ದು ಕನ್ನಡದಲ್ಲೇ, ನಿಮ್ಮ ಹತ್ರ ಮಾತಾಡ್ತಾ ಇರೋದು ಕನ್ನಡದಲ್ಲೇ.
ಹ್ಞೂ
ಏನಾಗ್ತಿದೆ ಅಂದರೆ, ನಾನೇ ಮೊನ್ನೆ ಚರ್ಚ್ ಸ್ಟ್ರೀಟ್ಗೆ ಹೋಗಿ ತುಂಬ ದೊಡ್ಡ ದೊಡ್ಡ ಬುಕ್ ಹೌಸ್ಗಳು ನೋಡಿದೆ ಸರ್.
ಹ್ಞೂ ಹ್ಞೂ
ನಮ್ಮ ಪುಸ್ತಕನ ತುಂಬ ಪಾಪ ಅವ್ರು ತಪ್ಪಿಲ್ಲ ಸರ್, ಯಾವುದು ಪ್ರಾಫಿಟ್ ಬರುತ್ತೋ ಅದನ್ನು ಮುಂದೆ ಇಡ್ತಾರೆ.
ಹೌದು ಹೌದು ಹೌದು,
ನಮ್ಮ ಕನ್ನಡ ಸೆಕ್ಷನ್ನ ತುಂಬ ಹಿಂದೆಗಡೆ ತೊಗೊಂಡೋಗಿ ಇಟ್ಟಿರ್ತಾರೆ ಸರ್.
ಮುಂದೆ ಇಡ್ತಾರೆ. ಹ್ಞೂ ಹ್ಞೂ
ನಾವು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡೋಗಿ ನಮ್ಮ ಬುಕ್ ಕೊಡ್ಬೇಕು. ನಂಗೆ ಓಪನ್ ಆಗಿ ಹೇಳಿದ್ರು ಸರ್, ನೀವು ಇಂಗ್ಲೀಷ್ ಬರೀ ಮುಂದೆನೇ ಇಡ್ತೀವಿ ಅಂದರು.
ಹ್ಞೂ ಹಾಂ
ಸೊ ನನಗೆ ಪ್ರೇಕ್ಷಕನ ತಲುಪೋದಕ್ಕೆ ಭಾಷೆ ಮುಖ್ಯ ಅಲ್ಲ ಸರ್.
ಹೌದು.
ಸೊ ಕನ್ನಡ ಇಂಗ್ಲೀಷ್ ಎರಡರಲ್ಲೂ ಕೂಡ ಅದು ಬರುತ್ತೆ ಸರ್.
ಹ್ಞೂ
ಯುವರಣದರ ಕಂಠೀರವ ಮೇ ಬಿ ಟೈಟ್ಲ್ ಚೇಂಜ್ ಆಗ್ಬೋದು, ಅದು ಪಬ್ಲಿಷ್ ಆಗುತ್ತೆ ಸರ್. ಅದು ಇಷ್ಟು ಗಾತ್ರ ಇರಲ್ಲ ಸರ್ ಅದು ಖಂಡಿತ, ಯಾಕಂದರೆ ಸಿನಿಮಾ ಆಗಿರೋದ್ರಿಂದ I think 2 to 20 ಪೇಜಸಲ್ಲಿ ಮುಗಿಬೋದು ಅದು.
ಹ್ಞೂ ಹ್ಞೂ ಇಲ್ಲ, ನಿಮ್ಮ ಯೋಜನೆ ಭಾಳ ಒಳ್ಳೆಯದು. ನೀವೀಗ ಹೇಳಿದ್ರಲ್ಲ, ನನಗೆ ಓದುಗರನ್ನ ತಲುಪೋದು ಮುಖ್ಯ ಅಂತ.
ಹಾಂ ಸರ್,
ನೀವು ಇಂಗ್ಲೀಷು ಹಾಗೂ ಕನ್ನಡ ಎರಡರಲ್ಲೂ ಪುಸ್ತಕವನ್ನು ಬರೆದು ಅಲ್ಲಿ ಇಟ್ಟರೆ, ಇಂಗ್ಲೀಷ್ ಪುಸ್ತಕವನ್ನು ಓದಿದ ಮೇಲೆ ಎಷ್ಟೋ ಜನ ನಾನು ಕನ್ನಡದಲ್ಲೇ ಇದನ್ನು ಓದಬೇಕು ಅಂತ ಅನಿಸಿದ್ರೂ ತಪ್ಪಿಲ್ಲ.
ಹಾಂ ಸರ್,
ಯಾಕೆಂದರೆ ನನ್ನದೇ ಅನುಭವ ಹೇಳ್ತೀನಿ. ನಾನು ಪ್ಯಾಪಿಲಾನ್ ಸಿನಿಮಾದ ಬಹಳ ದೊಡ್ಡ ಭಕ್ತ.
ಹ್ಞೂ
ವರ್ಷಕ್ಕೊಂದು ಸರಿ ಆ ಪುಸ್ತಕ ಓದ್ತಾ ಇರ್ತೀನಿ. ನಾನು ಇಂಗ್ಲೀಷ್ನಲ್ಲಿ ಓದಿದ್ದೆ, ಸಿನಿಮಾ ನೋಡಿದ್ದೆ. ತೇಜಸ್ವಿ ಅವರು ಅದನ್ನು ಕನ್ನಡಕ್ಕೆ ತಂದರು ಅಂದ ತಕ್ಷಣ ನನಗೆ ಕುಣಿದಾಡೋಷ್ಟು ಖುಷಿಯಾಯಿತು. ಎಷ್ಟೋ ಜನಕ್ಕೆ ಅದನ್ನ ಪ್ರೆಸೆಂಟ್ ಮಾಡಿದ್ದೀನಿ, ಗಿಫ್ಟ್ ಕೊಟ್ಟಿದ್ದೀನಿ. ಜೊತೆಗೆ ನಾನು ಒಂದು ಸೆಟ್ ಇಟ್ಕೊಂಡು ಇವತ್ತಿಗೂ ವರ್ಷಕ್ಕೊಂದು ಸರಿ ಓದ್ತಾ ಇರ್ತೀನಿ. ಅದು ನಮ್ಮಲ್ಲಿ ತುಂಬ ಆತ್ಮವಿಶ್ವಾಸ ಇದೆಯಲ್ಲ, ಅದಕ್ಕೆ ಯಾವುದೂ ಸಾಟಿ ಇಲ್ಲ. ಈಗ ನೀವು ಇದನ್ನು ಕನ್ನಡ ಹಾಗೂ ಇಂಗ್ಲೀಷ್ ಎರಡರಲ್ಲೂ ಬರಿತಾ ಇರೋದ್ರಿಂದ ಇಂಗ್ಲೀಷ್ನಲ್ಲಿ ಓದಿದವರು ಸಹ ಅಯ್ಯೋ ನಮ್ಮ ಭಾಷೆಯಲ್ಲಿ ಒಂದು ಸರಿ ಓದೋಣ ಅಂತ ಅನ್ನಿಸ್ಬೋದು. ಭಾಳ ಒಳ್ಳೆ ಪ್ರಯತ್ನ ಅದು.
ಹಾಂ ಸರ್,
ನೀವು ಎರಡನೇ ಪಾರ್ಟ್ ಬಗ್ಗೆ ಮಾತಾಡುವಾಗ ಹೇಳಿದ್ರಿ, ಸ್ವಲ್ಪ ದಿನ ಕಾದು ಮಾಡೋಣ ಅಂತ. ಅದಕ್ಕೆ ಮುಂಚೆ ನೀವು ಒಂದು ವಿಚಾರ ಹೇಳುವಾಗ ನೀವೇ ಹೇಳಿದ್ರಿ, ಯಾವುದೇ ಒಂದು ವಿಚಾರ, ಒಂದು ವಸ್ತು ಬಂದ ತಕ್ಷಣ ಅದ್ರ ಬಗ್ಗೆ ನಾವು ರಿಯಾಕ್ಟ್ ಮಾಡಬಾರ್ದು, ಸ್ವಲ್ಪ ಸ್ಟಡಿ ಮಾಡಬೇಕು ಅಂತ. ಇಲ್ಲೂ ಕೂಡ ಅಷ್ಟೇ, ನಿಮ್ಮ ಅಮೀಬಾ ಮೊದಲು ಬೆಳೀಲಿ ಸ್ವಲ್ಪ, ಅದಾದಮೇಲೆ ನೀವು ಇದರ ಎರಡನೇ ಪಾರ್ಟ್ ತೊಗೊಂಬಂದರೆ ಇದು ಸಾಕಷ್ಟು ಜನರನ್ನು ತಲುಪಿದ ಮೇಲೆ ನೀವು ಅದನ್ನ ತಂದರೆ ಅದು ಒಂದು ರೀತಿಲಿ ಒಳ್ಳೆಯದೇನೆ. ಯಾಕೆಂದರೆ ಕನ್ನಡದಲ್ಲಿ ಇವತ್ತಿಗೂ 1000 ಕಾಪಿಗಳನ್ನು ಪ್ರಿಂಟ್ ಮಾಡೋ ಒಂದು ಪರಿಪಾಠ ಇದೆ ಸಾಮಾನ್ಯ ಲೇಖಕರು ಅಂದರೆ. ಆ 1000 ಕಾಪಿ ಖರ್ಚು ಮಾಡೋದು, ನೀವು ಭಗೀರಥ ಅಂತ ಹೆಸರಿಟ್ಕೊಂಡಿದ್ದೀರಲ್ಲ, ಭಗೀರಥ ಪ್ರಯತ್ನನೇ ಆಗುತ್ತೆ. ಅಷ್ಟಾಗಿ ಕೂಡ ಎಷ್ಟೋ ಸಾರಿ ಅದನ್ನ ಪೂರ್ತಿ ನಾವು ಮಾರಾಟ ಮಾಡೋದಕ್ಕಾಗಲ್ಲ. ಆದರೆ ನಮಗೆ ನಮ್ಮ ಮಾತೃಭಾಷೆ, ನಾವು ಅದರಲ್ಲೇ ಬರಿಬೇಕು, ನಮ್ಮ ಅಭಿವ್ಯಕ್ತಿ ಅದರಲ್ಲೇ ಇರಬೇಕು ಅನ್ನೋ ಕಾರಣಕ್ಕೆ ಬರಿತಾ ಹೋಗ್ತೀವಿ.
ಖಂಡಿತ ಸರ್. ಇಲ್ಲ ಅಂದರೆ ಕನಸೇ ಅದರಲ್ಲ, ಈಗ ಕನಸಲ್ಲಿ ಅದೇ ನಮ್ಮ ಕನಸಲ್ಲಿ ಕನ್ನಡನೇ ಬರುತ್ತಲ್ಲ ಸರ್.
ಹಾಂ ಹಾಂ
ಆಮೇಲೆ ಇನ್ನೊಂದೇನೆಂದರೆ ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಷನ್ ಆಗ್ತಿದೆ ಸರ್. I think 4-5 ಮಂತ್ಸಲ್ಲಿ ಇಂಗ್ಲೀಷಲ್ಲಿ ರಿಲೀಸ್ ಆಗುತ್ತೆ ಬುಕ್, ಫಸ್ಟ್ ಪಾರ್ಟ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಇದು ಕೂಡ okay.
Because ಅಂದರೆ ರೀಚ್ ಆಗಲೇಬೇಕು. ನನಗೆ ಒಬ್ಬರು ಜರ್ನಲಿಸ್ಟ್ ಹೇಳಿದ್ದು ಸರ್. ಸೊ ಅವ್ರು ಹೇಳಿದೆ ಅಂದರೆ ಇದು ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಫಸ್ಟು, because ಇಂಗ್ಲೀಷಲ್ಲಿ ಆಡಿಯನ್ಸ್ ಇದ್ದಾರೆ ಮತ್ತು ಈ ಸ್ಕ್ಯಾಮ್ ತುಂಬ ದೊಡ್ಡದಾಗಿರೋದ್ರಿಂದ ಜನಕ್ಕೆ ತಲುಪಲಿ, ಆಮೇಲೆ ನೀವು ಅದನ್ನು ಮಾಡಿ ಅಂತ.
ಹ್ಞೂ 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 ಹ್ಞೂ
ಸೊ ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಟ್ ಒಬ್ಬರು ಮಾಡ್ತಿದ್ದಾರೆ ಸರ್, ಒಬ್ಬರು ಅಡ್ವೊಕೇಟೇ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ಐ ಥಿಂಕ್ ಅದು ನಿಮಗೆ ಗೊತ್ತಿರುತ್ತೆ ಪ್ರೋಸೆಸ್, ಒಂದು 3-4 ಮಂತ್ಸ್ ಬೇಕಾಗುತ್ತೆ.
ಹ್ಞೂ ಹ್ಞೂ
ಸೊ ಆಮೇಲೆ ನೀವು 1000 ಅಂತ ಹೇಳಿದ್ರಿ, ನಾವೊಂದು ಇದು ಹೇಳ್ತೀನಿ ಸರ್ ಆ್ಯಕ್ಚುಲಿ.
ಹ್ಞೂ ಅಲ್ಲ, ಅದು ಆವ್ರೇಜ್ ನಾನು ಹೇಳಿದ್ದು.
ಹಾಂ ಸರ್,
ಕೆಲವು ಜನಪ್ರಿಯ ಲೇಖಕರು 3000 5000 ಮಾಡ್ತಾರೆ.
ಹಾಂ ಖಂಡಿತ
ಭೈರಪ್ಪನವರು ದಿನಕ್ಕೊಂದೊಂದು ಎಡಿಷನ್ನು ಮಾಡ್ಕೊಂಡು ಹೋಗ್ತಾರೆ.
ಅವರು. ಹಾಂ ಸರ್,
ಆಮೇಲೆ ಇನ್ನು ಕೆಲವರು ಇವತ್ತು 1000ನೂ ಮಾಡ್ತಾಯಿಲ್ಲ, ಒಂದು 500 300 100 ಕಾಪಿ ಮಾಡಿಬಿಟ್ಟು ಬಿಡುಗಡೆ ಸಮಾರಂಭ ಮಾಡಿ ಆಮೇಲೆ ಅದಕ್ಕೆ ಡಿಮ್ಯಾಂಡ್ ಬಂದರೆ ಮಾಡೋಣ, ಆ ಒಂದು ಲೆವೆಲ್ಗೂ ಹೋಗಿದೆ ಇವತ್ತು.
ಹಾಂ ಸರ್, ನಿಜ ಸರ್. ಅಂದರೆ ನಾನು ಆ್ಯಕ್ಚುಲಿ ನಾನು ಸಿನಿಮಾ ಮೇಕರ್ ಆಗಿರೋದ್ರಿಂದ ಸರ್, ಬೇಸಿಕಲಿ ನಾನು ಫಿಲಮ್ ಮೇಕರ್ ಆಗಿರೋದ್ರಿಂದ ನಾನೀಗ ಪುಸ್ತಕ ಇಂಡಸ್ಟ್ರಿಗೆ ಹೊಸಬ.
ಹ್ಞೂ
ನಾನೊಂದು ಆ್ಯಕ್ಚುಲಿ ಇದು ಮಾತಾಡಲೇಬೇಕು ಅಂತ ಅಂದ್ಕೊಂಡು ಬಂದಿರೋ ವಿಷಯ ಸರ್. ಈಗ ಸಿನಿಮಾ ಇಂಡಸ್ಟ್ರಿಲಿ ನಿಮಗೆ ಮೊನ್ನೆಯಿಂದ ಮತ್ತೆ ಜಾಸ್ತಿ ಶುರುವಾಗ್ಬಿಟ್ಟಿದೆ, Kannada Cinema ಓಡ್ತಾ ಇಲ್ಲ, ಓಡ್ತಾ ಇಲ್ಲ, ಓಡ್ತಾ ಇಲ್ಲ ಅಂತ. ಸೊ ಅದೇ ರೀತಿ ಪ್ಯಾರಲಾಗಿ ಇಟ್ಕೊಳ್ಳೋಣ ಸರ್, Kannada Cinema ಓಡ್ತಾ ಇಲ್ಲ ಥಿಯೇಟ್ರಲ್ಲಿ, ಅದೇ ರೀತಿ ಕನ್ನಡ ಪುಸ್ತಕಗಳು ಯಾರೂ ಓದ್ತಾ ಇಲ್ಲ ಅಂತ ನನಗೀಗ ಸಣ್ಣ ಅನುಭವದಲ್ಲಿ ಹೇಳ್ತೀನಿ.
ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ಕಾರಣ ನನ್ನ ಸ್ಟ್ರಾಟಜಿ ನಾನು ಹೇಳ್ತೀನಿ ಸರ್, ನಾನು ತಪ್ಪಾಗಿರ್ಬೋದು, ತಪ್ಪಾಗಿದ್ರೆ ಕ್ಷಮಿಸಿ, ನನ್ನ ಸ್ಟ್ರಾಟಜಿ ನಾನು ಹೇಳ್ತೀನಿ ಸರ್.
ಹ್ಞೂ
ಸೊ ಇದಕ್ಕೋಸ್ಕರ ನಾನು ಒಕ್ಕೂಟದಲ್ಲೆಲ್ಲ ತಿಳ್ಕೊಂಡಿದ್ದೀನಿ ನಂಬರ್ಗಳು, ನಮ್ಮ ಕಾರ್ಮಿಕರೆಲ್ಲ ಎಷ್ಟು ಜನ ಕೆಲಸ ಮಾಡ್ತಾರೆ ಅಂತ ತಿಳ್ಕೊಂಬಂದಿದ್ದೀನಿ ಸರ್.
ಹ್ಞೂ ಹ್ಞೂ
ಸೊ ಈಗ ಎಕ್ಸಾಂಪಲ್ ಸರ್, ಈಗ ಕನ್ನಡ ಚಿತ್ರರಂಗ, ಕನ್ನಡ ಧಾರಾವಾಹಿಗಳು, ರಿಯಾಲಿಟಿ ಶೋ, ಸೊ ನಾಟಕರಂಗ ಸೇರಿಸ್ಕೊಂಡು ನಾವು ಸೇರಿಸ್ಕೊಳ್ಳೋಣ, because ಅವ್ರು ನಮ್ಮನ್ನು ಸೇರಿಸ್ಕೊಳ್ಳೋಲ್ಲ, ನಾವು ನಾಟಕರಂಗನ ಸೇರಿಸ್ಕೊಳ್ಳೋಣ. ನಾಟಕರಂಗ, ಸಿನಿಮಾ, ಲೇಬರ್ಸಿಂದ ಹಿಡಿದು ನೌಕರರಿಂದ ಹಿಡಿದು ಕಾರ್ಮಿಕರಿಂದ ಹಿಡಿದು ಡ್ರೈವರು, ಲೈಟ್ ಮೆನ್ಸು, ಊಟ ಹಾಕೋರು, ಅದೇ ರೀತಿ ಸಹ ಕಲಾವಿದರು, ಒನ್ ಡೇ ಆ್ಯಕ್ಟ್ರು, ಆ್ಯಕ್ಟರ್ಗಳು, ಹೀರೋಗಳು, ಪ್ರೊಡ್ಯೂಸರ್ಸು, ಇವರನ್ನೆಲ್ಲ ಸೇರಿಸ್ಕೊಂಡ್ರೆ ಮಿನಿಮಮ್ I think 1.5 lakh ಬರುತ್ತೆ ಸರ್ ಜನಗಳು.
ಹೌದು. ಹ್ಞೂ
ಅಂದರೆ ಕನ್ನಡ ಚಿತ್ರರಂಗನ ನಂಬಿಕೊಂಡು ನಾವೆಲ್ಲ ಕೆಲಸ ಮಾಡ್ತಿರೋದು 1.5 ಲಕ್ಷ ಜನ.
ಹ್ಞೂ
ಅವ್ರನ್ನ ನಂಬ್ಕೊಂಡು ಅವ್ರ ಫ್ಯಾಮಿಲಿ, ಅವ್ರ ಫ್ರೆಂಡ್ ಸರ್ಕಲ್ 1-2 ಪಟ್ಟು ಜಾಸ್ತಿ ಅಂದ್ಕೊಳ್ಳೋಣ, 4.5 ಲಕ್ಷದಿಂದ 5 ಲಕ್ಷ ಜನ ಸರ್.
ಹ್ಞೂ ಹ್ಞೂ ಹ್ಞೂ
ಅಂದರೆ ಒಂದು ಕನ್ನಡ ಸಿನಿಮಾನ, ಒಂದು ಕನ್ನಡ ಚಿತ್ರರಂಗ ನಂಬ್ಕೊಂಡು 5 ಲಕ್ಷ ಜನ ನಾವು ಬದುಕ್ತಾ ಇದ್ದೀವಿ.
ಹ್ಞೂ
ಮೊನ್ನೆ ಧನಂಜಯ ಅವರು ಟಗರು ಪಲ್ಯ ಅಂತ ಒಂದು ಸಿನಿಮಾ ರಿಲೀಸ್ ಮಾಡಿದ್ರು ಸರ್.
ಹೌದು.
ಆ ಸಿನಿಮಾ ಚೆನ್ನಾಗಾಯಿತು, ನನ್ನ ಫೇವ್ರೇಟ್ ಸಿನಿಮಾ ಕೂಡ. ನಾನು ಅವ್ರಿಗೆ ಡೈರೆಕ್ಟಾಗೂ ಕೂಡ ಅದನ್ನು ಹೇಳಿದ್ದೀನಿ.
ಹ್ಞೂ. ನಾಗಭೂಷಣ್ ಅವರನ್ನು.
ಅವ್ರದ್ದು ಸರ್ ತುಂಬ ಒಳ್ಳೆ ಚಿತ್ರ, ಅದು ಒಳ್ಳೆ ಪ್ರಯತ್ನ ಕೂಡ. ಅದನ್ನು ಅವ್ರೊಂದು ಕಡೆ ಹೇಳಿದ್ದಾರೆ ಸರ್, ಅವರೇ ಹೇಳಿದ್ದಾರೆ 3.5 ಲಕ್ಷ ಟಿಕೆಟ್ಸ್ ಎಲ್ಲ ಆಗಿದೆ, we are very happy, OTTಗೆ ತೊಗೊಂಬಂದಿದ್ದೀವಿ, ವೆರಿ ವೆರಿ ಹ್ಯಾಪಿ.
ಹ್ಞೂ.
ಅಂದರೆ ಹಿಟ್ ಕನ್ಸಿಡ್ರೇಷನ್ ನೀವು ತೊಗೋಬೋದು ಅದನ್ನು.
ಹಾಂ ಹಾಂ.
3.5 ಲಕ್ಷ ಟಿಕೆಟ್ಸ್ ಎಲ್ಲರೆ ಒಂದು ಹಿಟ್ ಕನ್ಸಿಡ್ರೇಷನ್ನು. ಸೊ ನಾನು ನಿಮ್ಮನ್ನು ಕೇಳ್ತೀನಿ, ಈಗ 4.5 ಲಕ್ಷದಿಂದ 5 ಲಕ್ಷ ಜನ ನಾವು ಕನ್ನಡ ಚಿತ್ರರಂಗ ನಂಬ್ಕೊಂಡಿದ್ದೀವಲ್ಲ, ನಾವು 5 ಲಕ್ಷ ನಾವು ಹೋಗಿ ಕನ್ನಡ ಸಿನಿಮಾ ಒಂದು ಸಿನಿಮಾ ನೋಡಿದ್ರೆ ಕನ್ನಡ ಚಿತ್ರ ಒಂದು Kannada Cinema ಏನಾಗುತ್ತೆ? ಬ್ಲಾಕ್ ಬಸ್ಟರ್ ರೇಂಜಿಗೆ ಬಂದುಬಿಡ್ತಲ್ಲ ಸರ್.
ಹೌದು ಹೌದು ಹೌದು.
ನಾನೇ ಕೆಲಸ ಮಾಡಬೇಕಾದ್ರೆ ಪಕ್ಕದಲ್ಲಿ ನಮ್ಮ ಕಾರ್ಮಿಕರನ್ನ ನೋಡಿ ಕೇಳ್ತೀನಿ, ಯಾವ ಸಿನಿಮಾ ನೋಡಿದ್ರೆ ಅಂದಾಗ ತಪ್ಪು ತಿಳ್ಕೊಬೇಡಿ, ತುಂಬ ಜನ ಶಬ್ದವೇದಿ ಅಂದಿದ್ದಾರೆ, ತುಂಬ ಜನ ತುಂಬ ಹಿಂದಕ್ಕೆ ಹೋಗ್ಬಿಟ್ಟಿದ್ದಾರೆ.
ಹ್ಞೂ. ಹೌದು
ಆಮೇಲೆ ಕಾಂತಾರ ಅಂತ ಹೇಳಿರೋರು ಇದ್ದಾರೆ, ಸೊ ಮತ್ತೊಂದು ಇದ್ದಾರೆ KGF ಅಂತ ಹೇಳಿರೋರು ಇದ್ದಾರೆ.
ಹೌದು.
ಸರ್ ನಮ್ಮವರೇ ನಾವು ಸಿನಿಮಾ ನೋಡ್ತಿಲ್ಲ ಸರ್. ನಾನೂ ಕೂಡ ಅದರಲ್ಲಿ ಕಲ್ಪ್ರಿಟೆ ಸರ್. ನಾನೂ ಕೂಡ ಎಲ್ಲ ಸಿನಿಮಾ ಅಂದರೆ ಎಲ್ಲ ಸಿನಿಮಾ ನೋಡಬೇಕು ಅಂತ ನಾನು ಹೇಳ್ತಿಲ್ಲ, ಆದರೆ ನಮಗೆ ಗೊತ್ತಾಗುತ್ತೆ ಸರ್, ನಾವೇನು ಅಷ್ಟು ಈಗ ನಮಗೆ ಡಬ್ಬಂತ ಶಬ್ದ ಆದರೆ ಎದ್ದು ನಿಂತ್ಕೋತೀವಿ, ಗಾಬರಿ ಆಗುತ್ತೆ, ಬೆಂಕಿ ಮುಟ್ಟಿದ ತಕ್ಷಣ ಕೈ ಹಿಂದಕ್ಕೆ ತೊಗೋತೀವಿ.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿ ಒಂದು ಟ್ರೇಲರ್ ನೋಡಿದಾಗ, ಪೋಸ್ಟರ್ ನೋಡಿದಾಗ ನಮ್ಗೆ ಅರ್ಥ ಆಗುತ್ತೆ.
ಹ್ಞೂ
ಸೊ ಇದನ್ನೇ ಹೇಳಿ ಸರ್, ಮಂಜುಮಲ ಬಾಯ್ಸ್ ಅಂತ ನಿಮಗೂ ಬಂದಿರುತ್ತೆ ಸಿನಿಮಾ, 200 ಚಿಲ್ಲರೆ ಕೋಟಿ ಸಂಪಾದನೆ ಮಾಡುತ್ತೆ ಸಿನಿಮಾ.
ಹ್ಞೂ ಹ್ಞೂ.
ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ ಅಂತ ಒಂದು ಸಿನಿಮಾ ಬರುತ್ತೆ.
ಹೌದು.
ಇದು ಹೆಂಗಿರುತ್ತೆ ಅಂದರೆ ನಿಮಗೆ ಎರಡೂ ಸೇಮ್ ಸರ್, ಒಂದು ತುಂಟತನ, ಒಂದು ಹುಡುಗರು, ಒಂದು ಇನ್ಸಿಡೆಂಟಲ್ಲಿ ತಗಲಾಕೊಂಡು ಆಚೆ ಬರೋದು.
ಹ್ಞೂ ಹ್ಞೂ
ಸೊ ಫಸ್ಟ್ ನಮ್ಮ ಸಿನಿಮಾ ತಗೊಳ್ಳೋಣ, ಕನ್ನಡ ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ. ಆ ಸಿನಿಮಾ ಬಂದು ಎಲ್ಲ ಸೇರಿ 12 ಅಂದ 13 ಕೋಟಿ ಮಾಡಿದೆ ಸರ್.
ಹ್ಞೂ.
ದೊಡ್ಡ ಹಿಟ್ಟು ಸರ್ ಅದು ಆ್ಯಕ್ಚುಲಿ.
ಹೌದು.
ಅದೇ ಒಂದು ಥೀಮ್ ಇಟ್ಕೊಂಡು ಮಂಜುಮಲ ಬಾಯ್ಸ್ ಮಾಡ್ತಾರೆ, 200 ಚಿಲ್ಲರೆ ಕೋಟಿ.
ಹ್ಞೂ
ಸೊ ನೀವು 12 ಕೋಟಿಗೆ ಸಮಾಧಾನ ಪಡ್ತೀರಾ, 200 ಕೋಟಿ ಖುಷಿ ಪಡ್ತೀರಾ.
ಹ್ಞೂ
ನನ್ನ ಕೇಳಿದ್ರೆ ನೀವು, ನಾವು ಕನ್ನಡ ಚಿತ್ರರಂಗದಿಂದ ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ ಸಿನಿಮಾಗೆ ಒಂದು 80ರಿಂದ 90 ಕೋಟಿ ಕೊಡಬೇಕು ಸರ್.
ಹ್ಞೂ ಹ್ಞೂ.
ಯಾಕಂದರೆ ಅದೊಂದು ಪ್ರಯತ್ನ. ಈಗ ನಾವು ಬೇರೆಯವ್ರನ್ನ ಹೊಗಳ್ಬೇಕಾದ್ರೆ ನಾವು ನಮ್ಮನ್ನು ಯಾಕೆ ನಾವು ನಮ್ಮ ಲೀಡರ್ಶಿಪ್ ಕ್ವಾಲಿಟಿ ಇಲ್ಲ ನಮಗೆ ಗೊತ್ತಿರೋದೆ.
ಹಾಂ.
ಅದೇ ರೀತಿ ನಮ್ಮ ಸಿನಿಮಾಗಳಿಗೆ ಯಾಕೆ ನಾವೇ ಕನ್ಸಿಡರ್ ಮಾಡ್ತಾ ಇಲ್ಲ, ನಾವೇ ಹಿಂದುಳ್ಕೋತಾ ಇದ್ದೀವಿ.
ಹೌದು. ಹ್ಞೂ
ಸೊ ಫಸ್ಟ್ ಆಫ್ ಆಲ್ ನನ್ನ ಕೇಳಿದ್ರೆ ನೀವು ಕನ್ನಡ ಚಿತ್ರರಂಗ ಈ ಮಟ್ಟ ಹಾಳಾಗೋದಕ್ಕೆ ಕನ್ನಡ ಚಿತ್ರರಂಗವೇ ಕಾರಣ, ಬೇರೆ ಯಾರೂ ಅಲ್ಲ.
ಹ್ಞೂ
ಸೊ ಇನ್ನಾದರೂ ನಾವು ಅರ್ಥ ಮಾಡ್ಕೊಂಡು ನಮ್ಮ ಸಿನಿಮಾಗಳನ್ನ ನಾವು ನೋಡಿದ್ರೆ ತುಂಬ ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ ಸರ್. ನಾವು ಬರೀ ಬೇರೆ ಬೇರೆ ಸಿನಿಮಾಗಳು, ನಾನು ಕೆಟ್ಟ ಸಿನಿಮಾ ಅಂತ ಹೇಳಕ್ಕೆ ಬರಲ್ಲ.
ಹ್ಞೂ
ಸೊ ಆ ಪ್ರಯತ್ನಗಳು ನಮಗೆ ಆ ಪ್ರಯತ್ನ ಇಷ್ಟ ಆಗದಿರೋದು. ಬ್ಲಿಂಕ್ ಅಂತ ಸಿನಿಮಾ ಬಂದಿದೆ, ಅವ್ರು ಥಿಯೇಟ್ರಿಕಲ್ ತುಂಬ ಕಷ್ಟಪಟ್ಟಿದ್ದಾರೆ ಸರ್.
ಹ್ಞೂ
ಪಾಪ ಒಳ್ಳೆ ಸಿನಿಮಾ ಸರ್, ನಾನು ನೋಡಿದ್ದೀನಿ ಆ ಸಿನಿಮಾ, ತುಂಬ ಒಳ್ಳೆ ಚಿತ್ರ.
ಹ್ಞೂ ಹ್ಞೂ ಹ್ಞೂ.
ಸೊ ಅವ್ರ ಜೊತೆ ಟೋಬಿನೂ ಅಂದ್ಕೊಳ್ಳಿ, ತುಂಬ ಒಳ್ಳೆ ಸಿನಿಮಾ, ಅತ್ಯದ್ಭುತವಾದ ಪ್ರಯತ್ನ.
ಹೌದು. ಹ್ಞೂ.
ಖಂಡಿತ ನಾಳೆ ದಿವಸ ಅದೊಂದು ತುಂಬ ವರ್ಷಗಳಾದಮೇಲೆ ಕ್ಲಾಸಿಕ್ಸು, ಸೊ ಅದರಲ್ಲಿ ಬೇರೆ ಆ್ಯಕ್ಟ್ ಸ್ಟ್ರಕ್ಚರ್ ಇದೆ, ಹಾಗಿದೆ ಹಿಂಗಿದೆ ಅನ್ನೋ ಬದಲು ನಾವು ಅದನ್ನು ನೋಡಿದಿದ್ರೆ ಅದು ಬೇರೆ ರೀತಿ ಆಗ್ತಿತ್ತು.
ಹೌದು. ಹ್ಞೂ ಹ್ಞೂ ಹ್ಞೂ
ಅದು ಪ್ರಯತ್ನಗಳು, ಅದು ನಾವು ಮಾಡ್ತಿಲ್ಲ. ಅದೇ ಪುಸ್ತಕಕ್ಕೆ ಬರ್ತೀನಿ ಸರ್. ಈಗ ನಾವು ಪುಸ್ತಕ ರಿಲೀಸ್ ಮಾಡಿದ್ದೀವಲ್ಲ ಸರ್, ಸೊ ಘಟಾನುಘಟಿಗಳು ನಮ್ಮ ಸಮಕಾಲೀನವರು ಘಟಾನುಘಟಿಗಳಿಗೆ ಪುಸ್ತಕ ತಲುಸೋದು ನನಗೆ ಎಷ್ಟು ಕಷ್ಟ ಆಗ್ತಿದೆ ಅಂದರೆ, ನೀವು ನಂಬಲ್ಲ, ತಿರುಪತಿ ತಿಮ್ಮಪ್ಪನ ಕೈಯಲ್ಲಿ ಹೋಗಿ ಇಟ್ಟು ಬರೋದು ತುಂಬ ಈಸಿ ಸರ್ ನಂಗೆ.
ಹ್ಞೂ ಹ್ಞೂ.
ಇವಾಗ ಇವ್ರಿಗೆ ತಲುಪಿಸೋದು ತುಂಬ ಕಷ್ಟ ಆಗ್ತಿದೆ ಸರ್.
ಹೌದು. ಹಾಂ.
ತುಂಬ ಕಷ್ಟ ಸರ್. ಅಂದರೆ ಅವ್ರು ಓದೋದು ಬಿಡಿ ಸರ್, ತುಂಬ ಕಷ್ಟ, ತಲುಪ್ಸೋಕ್ಕಾಗ್ತಿಲ್ಲ ಸರ್.
ಹೌದೌದು. ಹ್ಞೂ ಹ್ಞೂ ಹ್ಞೂ
ಅಂದರೆ ಯಾಕೆ ಅಂತ ನನಗೂ ಅರ್ಥ ಆಗ್ತಿಲ್ಲ, ನಾನು ಹೊಸಬಾಗಿರೋದು ನನಗೂ ಅರ್ಥ ಆಗ್ತಿಲ್ಲ.
ಹ್ಞೂ
ಸೇಮ್ ನಂಗೆ ಸಿನಿಮಾದಲ್ಲೂ ಅದೇ ಆಗ್ತಿದೆ, ನಾವೇ ಕಲ್ಪ್ರಿಟ್ಸ್ ಅನಿಸುತ್ತೆ, ಪುಸ್ತಕಕ್ಕೂ ನಾವೇ ಕಲ್ಪ್ರಿಟ್ಸು.
ಇಲ್ಲ, ನನಗೆ ನಾನು ಸ್ವಲ್ಪ ಒಂದು 5 ಪುಸ್ತಕ ಬರೆದಿದ್ದೀನಿ ನಾನು ಹಿಂದೆ, ಸ್ವಲ್ಪ ಹಿಂದೆ. ಈಗ ಇದರಲ್ಲೇ ವ್ಯಸ್ತವಾಗಿರೋದ್ರಿಂದ ಬರೆಯೋದಕ್ಕೆ ಆಗ್ತಾಯಿಲ್ಲ ನನಗೂ. ನೀವು ಹೇಳ್ದಂಗೆ ಕೈ ಹಿಡಿಯುತ್ತೆ ಬರೆಯೋಕ್ಕೆ ಹೋದರೆ. ಮಾತಾಡೋದು ಈಸಿಯಾಗಿ ಮಾತಾಡ್ಬಿಡ್ತೀವಿ. ಈ ಮಾತಾಡೋದಕ್ಕೆ ಏನು ಬೇಕೋ ಅದನ್ನು ಬರ್ಕೋತೀವಿ ಅಷ್ಟೇ.
ಹಾಂ ಸರ್,
ಒಂದು ಕಾಲದಲ್ಲಿ ನಿಮಗೆ ಭಾನುವಾರದ ಪೇಪರ್ನ ನಾವು ಕನ್ನಡದ ಎಲ್ಲ ಪ್ರಮುಖ ಪತ್ರಿಕೆಗಳನ್ನು ಕಾದು ಓದ್ತಾ ಇದ್ವಿ. ಯಾಕೆಂದರೆ ಸಾಹಿತ್ಯ ರಂಗದಲ್ಲಿ ಏನು ನಡೀತಾ ಇದೆ ಅದಷ್ಟನ್ನು ಅವರು ಆ ಭಾನುವಾರದ ಪುರವಣಿಲಿ ಡೀಟೇಲ್ ಆಗಿ ನಮಗೆ ಕೊಡ್ತಾಯಿದ್ರು. ಆ ಕೃತಿ ಯಾಕೆ ಓದಬೇಕು, ಅದರಲ್ಲಿ ಏನಿದೆ ಅನ್ನೋದು ಒಂದು ಪುಟಗಟ್ಟಲೆ ಕೊಡ್ತಾಯಿದ್ರು. ಸಾದರ ಸ್ವೀಕಾರ ಹಾಗೂ ವಿಮರ್ಶೆಗೋಸ್ಕರ 2 ಪ್ರತಿಗಳನ್ನು ನಾವು ಪತ್ರಿಕಾಲಯಕ್ಕೆ ಕಳಿಸ್ತೀವಿ. ಇವತ್ತು ಸಾದರ ಸ್ವೀಕಾರದಲ್ಲಿ ಎಲ್ಲ ಒಂದು ಪಟ್ಟಿನಲ್ಲಿ ಬರುತ್ತೆ, ಕೆಲವು ಪತ್ರಿಕೆನಲ್ಲಿ ಆ ಅಂಕಣವೇ ಇಲ್ಲ ಅಂತ ಅನಿಸುತ್ತೆ.
ನಿಜ ಸರ್.
ಇನ್ನು ವಿಮರ್ಶೆ ಅಂತಲೂ ಎಲ್ಲೋ ಒಂದು ಮೂಲೆಯಲ್ಲಿ ಬರುತ್ತೆ. ನಿಮಗೆ ಆ ಭಾನುವಾರದ ಪುರವಣಿ ನೋಡಿದ್ರೂ ಗೊತ್ತಾಗುತ್ತೆ, ಅಲ್ಲೂ ಇವತ್ತು ಏನು ಟ್ರೆಂಡಿಂಗ್ ಇದೆಯೋ ಆ ವಿಚಾರಗಳನ್ನು ಹೇಳ್ಕೊಂಡು ಹೋಗ್ತಾ ಇದ್ದಾರೆ ಹೊರತು ಸಾಹಿತ್ಯ ನಮ್ಮ ಭಾಷೆಯ ಉಳಿವಿಗೆ ಬೇಕು, ಅದರ ಬಗ್ಗೆನೂ ನಾವು ಮಾಡಬೇಕು. ಇನ್ನು TV ಚಾನಲ್ಗಳಲ್ಲಂತೂ ಯಾರೂ ಸಾಹಿತ್ಯದ ಬಗ್ಗೆ ವಿಮರ್ಶೆ ಮಾಡೋದೇ ಇಲ್ಲ, ಬಿಟ್ಬಿಡಿ ಅದನ್ನ. ಆದರೆ ಪತ್ರಿಕೆಗಳಾದರೂ ಇನ್ನೂ ಅದನ್ನು ಸ್ವಲ್ಪ ಉಳಿಸ್ಕೋಬೇಕು. ಆಗ ಮಾತ್ರನೇ ನಾವು ಸಾಹಿತ್ಯವನ್ನು ಬೆಳೆಸೋದಕ್ಕೆ ಸಾಧ್ಯ.